Vajraksha News, ಇದು ಸತ್ಯದ ಬೆಳಕು. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಅಖಂಡ ಕರ್ನಾಟಕ ರೈತ ಸಂಘ ರಾಜ್ಯ ಘಟಕ ಬೆಂಗಳೂರು ಕಾರ್ಯದರ್ಶಿಗಳಾದ ಶ್ರೀ ಅರವಿಂದ್ ಕುಲಕರ್ಣಿ ಅವರು ಪತ್ರಿಕಾಗೋಷ್ಠಿ ಮಾತನಾಡುತ್ತಾ, ಕೇಂದ್ರ ಸರ್ಕಾರ ಮೆಕ್ಕೆಜೋಳಕ್ಕೆ ರೂಪಾಯಿ 2400 ರೂಪಾಯಿ ನಿಗದಿಪಡಿಸಿದ್ದರೂ ಜಿಲ್ಲೆಯಲ್ಲಿ ಖರೀದಿ ಕೇಂದ್ರ ಮಾತ್ರ ತೆರೆಯುತ್ತಿಲ್ಲ. ಈ ಕೂಡಲೇ ಖರೀದಿ ಕೇಂದ್ರ ತೆರೆಯಬೇಕು ಅಖಂಡ ಕರ್ನಾಟಕ ರೈತ ಸಂಘ ಸರ್ಕಾರವನ್ನು ಒತ್ತಾಯಿಸಿತು. ತೊಗರಿ ಬೆಳೆ ಸಂಪೂರ್ಣವಾಗಿ ಕೈಕೊಟ್ಟಿದೆ. ಅಲ್ಪ ಸ್ವಲ್ಪ ಮೆಕ್ಕೆಜೋಳ ಬಂದಿದ್ದರೂ ಅದಕ್ಕೆ ಸರಿಯಾದ ಬೆಲೆ ಸಿಗದಂತಾಗಿದೆ. ಹೊರಗಡೆ ನಿಗದಿಪಡಿಸಿದ 1600, 1800 ರೂಪಾಯಿಗೆ ಮಾರಾಟ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ರೈತರು ಕೃಷಿಯಿಂದ ನಷ್ಟವನ್ನು ಅನುಭವಿಸುತ್ತಿದ್ದಾರೆ. ಪರಿಹಾರವೂ ಕೂಡ ಸರಿಯಾಗಿ ಬರುತ್ತಿಲ್ಲ. ಸಚಿವರು ಈ ಕಡೆ ಗಮನ ಕೂಡ ಹರಿಸು ಗೇರಾವ್ ಹಾಕುವ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಕೂಡಲೇ ಸರ್ಕಾರವು ಮೆಕ್ಕೆಜೋಳಕ್ಕೆ 3000 ರೂಪಾಯಿ ದರ ನಿಗದಿ ಮಾಡಬೇಕು. ರಾಜ್ಯ ಸರ್ಕಾರವು 500 ರೂಪಾಯಿಗಳ ಪ್ರೋತ್ಸಾಹ ಧನವನ್ನು ನಿಗದಿಪಡಿಸಬೇಕು. ಇಲ್ಲವಾದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಧರಣಿಗೆ ಮುಂದಾಗಬೇಕು ಎಂದು ಎಚ್ಚರಿಕೆಯನ್ನು ನೀಡಿದರು. ತಾಲೂಕು ಅಧ್ಯಕ್ಷ ಉಮೇಶ್ ವಾಲಿಕರ್, ಹೊಣಕೇರಪ್ಪ ತೆಲಗಿ, ಗುರುಲಿಂಗಪ್ಪ ಪಡಸಲ್ಗಿ, ಈರಣ್ಣ ದೇವರಗುಡಿ ಸೇರಿದಂತೆ ಅನೇಕರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. Vajraksha news report, Mehboob Guntakal, Basavana Bagewadi.
ಹಾಳಾಗಿ ಹೋಗ್ತಾವೆ ನೀರಲ್ಲಿ ಅತಿಯಾದಂಥ ತೇವಾಂಶದಿಂದ. ಈ ಒಂದು ವಿಷಯದಲ್ಲಿ ಕೂಡ ರೈತರು ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಒಂದೊಂದು ವರ್ಷ ಮಳೆ ಬರದೆ ಭೀಕರ ಬೆಲೆ ಬರಗಾಲದಿಂದಾಗಿ ಬಿತ್ತಂಥ ಬೆಳೆಗಳು ಸಂಪೂರ್ಣ ಕಮರಿ, ಅದು ಒಂದು ರೀತಿಯಿಂದ ಕೂಡ ರೈತರು ಇವತ್ತು ಕಂಗಾಲಾಗ್ತಾ ಇದ್ದಾರೆ. ಏನು ಕಾರಣ ಇದಕ್ಕೆ? ಏನು ಸರಾಯಿ ಕುಡಿದು ಇಸ್ಪೇಟ ಆಡಿ ಸಾಲ ಮಾಡ್ಕೊಂಡಿಲ್ಲ ಅವರು. ಬೆಳೆದಂಥ ಬೆಳೆಗಳಿಗೆ ಯೋಗ್ಯ ಮಾರುಕಟ್ಟೆ ದರ ಸಿಗಲಾರ ಸಲುವಾಗಿ ಮಾಡಿದಂಥ ಸಾಲ ಅಲ್ಲೇ ಕೂತ್ಕೊತ್ತು ಸಾಲಗಾರರ ಕಿರುಕುಳದಿಂದ ಬೇಸತ್ತು ಆತ್ಮಗೌರವಕ್ಕೆ ಹೆದರಿ ಇವತ್ತು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ ನಿರಂತರವಾಗಿ. ಇವೆಲ್ಲ ಸರ್ಕಾರ ಗೊತ್ತಿಲ್ಲ ಕೇಂದ್ರ ಸರ್ಕಾರಕ್ಕೆ. ಇವತ್ತು ಬರೀ ಕುರ್ಚಿಗೆ ಹೊಡೆದಾಡ್ತಾ ಇದ್ದಾರೆ. ಕುರ್ಚಿ ಅಧಿಕಾರ ಕೊಟ್ಟವರು, ನಿಮಗೆ ಮತ ಭಿಕ್ಷೆ ಕೊಟ್ಟವರೇ ಈ ದೇಶದ ರೈತರು. ಆದ್ರೆ ಇವತ್ತು ದೇಶದ ರೈತರ ಪರಿಸ್ಥಿತಿ ಇವತ್ತು ಗಂಭೀರ ಆಗ್ಯದ. ಅವರು ಸಾಲವನ್ನು ಮುಕ್ತ ಮಾಡಬೇಕಂತಕ್ಕಂಥದ್ದು ಕನಿಷ್ಠ ಜ್ಞಾನ ಇವತ್ತು ನಾವು ಆಯ್ಕೆ ಮಾಡ್ಬೇಕಂತ ಯಾವೊಬ್ಬ ಜನಪ್ರತಿನಿಧಿ ಇಲ್ಲ. ಅದಕ್ಕೆ ನಾನು ನಮ್ಮ ಜಿಲ್ಲೆಯ 8 ಜನಪ್ರತಿನಿಧಿಗಳು ನಾನು ಮನವಿ ಮಾಡ್ಕೋತೇನೆ. ನೀವು ಇದೇ ನಿರ್ಲಕ್ಷ್ಯ ಧೋರಣೆ ಮುಂದುವರ್ಸಿದ್ದೇ ಆದರೆ ಮುಂಬರ್
ಗೊಬ್ಬರ, ಬೀಜ, ಒಂದು ಬೀಜ ಕಂಪ್ನಿಯವ ಒಂದು ಬೀಜ ಕೊಡ್ಬೇಕಾದ್ರೆ 5 ಕೆಜಿ ಪ್ಯಾಕೆಟ್ ಬೀಜ ಇರ್ತೈತಿ. ಆ ಬೀಜ ಅವ ಏನು ಮಾಡ್ತಾನಂದ್ರೆ 5 ಕೆಜಿಗೆ 2400 ರೂಪಾಯಿ ಕೊಡ್ತಾನೆ. ನಾವು ರೈತರು ಬೆಳೆದಂಥ ಒಂದು ಕ್ವಿಂಟಲ್ ಮೆಕ್ಕೆಜೋಳಕ್ಕೆ ಇವತ್ತಿನ ದಿನ 2400 ರೂಪಾಯಿ ಸಿಗ್ತಾ ಇಲ್ಲ. ಅದಕ್ಕೆ ಬೇಗ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಎಚ್ಚೆತ್ತುಕೊಂಡು ಮತ್ತು ಇನ್ನೂ ಹಲವಾರು ಕಷ್ಟಗಳದಾವ ರೈತರಿಗೆ. ಈ ಹತ್ತಿ ಕೇಂದ್ರಗಳನ್ನ ತೆಗೆದಾರ. ಹತ್ತಿ ಕೇಂದ್ರಗಳನ್ನ ತೆಗೆದ್ರು ಕೂಡ ಅಲ್ಲಿ ಏನಾಗತ್ತೈತೆ ಅಂದ್ರೆ ಅಲ್ಲಿ ಒಂದು 3 ನಿಮಿಷ ಸಮಯ ಕೊಡ್ತಾರ ಬುಕ್ ಮಾಡಾಕ. ಆ 3 ನಿಮಿಷ ಸಮಯ ಸಾಲಲ್ಲ. ಅದಕ್ಕೋಸ್ಕರ ಅದನ್ನು ಕೂಡ ನಮ್ಮ ರಾಜ್ಯದ ಜಿಲ್ಲಾಧಿಕಾರಿಗಳಾಗಿರ್ಬೋದು ಅದನ್ನು ಅರ್ಥ ಮಾಡಿಕೊಂಡು ಆ 3 ನಿಮಿಷ ಸಮಯವನ್ನು ಒಂದು 10 ನಿಮಿಷ 20 ನಿಮಿಷ ಸಮಯವನ್ನು ಕೊಡುವಂಥ ನಿಗದಿ ಮಾಡ್ಬೇಕಂತ ಹೇಳಿ ಕೇಳ್ಕೊತಾ ಇದ್ದೇವೆ. ಮತ್ತು.
Vajraksha News, ಇದು ಸತ್ಯದ ಬೆಳಕು.